ಅರವತ್ತು ಕೆ ಜಿ ಕಾಂಪೋಸ್ಟ್, ಸುರಕ್ಷಾ ಕಾಂಪೋಸ್ಟ್ ಗೊಬ್ಬರ ಹಾಕಿ ಮಾಡಿದ್ರಲ್ಲಿ ತೆನೆ ಚೆನ್ನಾಗಿ ಬಂದಿದೆ. ಇದೇ ಗದ್ದೆಯಲ್ಲಿ ಮಾಡಿದರೆ ತುಂಬ ಚೆನ್ನಾಗಿ ಬರ್ಬೋದು. ಬರೀ ಟರ್ಪಲಿಗೆ ಗೊಬ್ಬರ ಹಾಕಿ ಮಾಡಿರೋದು ತುಂಬ ಚೆನ್ನಾಗಿ ಬಂದಿದೆ. ಖಾಲಿ ಒಂದು ಇಂಚು ಗೊಬ್ಬರ ಟರ್ಪಲಲ್ಲಿ ನೋಡಿ, ಟರ್ಪಲ್ ನೋಡಿ ಹೇಗಿದೆ, ಇಷ್ಟೇ ಅಡಿಯಲ್ಲೆಲ್ಲ ಹಿಂಗೆ ಒಂದು ಇಂಚು ದಪ್ಪ, ಈಗ ಇಷ್ಟೇ ಇರುತ್ತೆ ಗೊಬ್ಬರ. ಕಾಂಪೋಸ್ಟ್, ಬರೀ ಕಾಂಪೋಸ್ಟ್ ಗೊಬ್ಬರ. ಕಾಂಪೋಸ್ಟ್ ಗೊಬ್ಬರದಲ್ಲಿ ಎಷ್ಟು ಸತ್ವ ಉಂಟು ಅಂತ ನೋಡಿ. ಬರೀ ಒಳ್ಳೆ ಫಸಲು ಚೆನ್ನಾಗುಂಟು. ಬರೀ ಇದರಲ್ಲಿ ಮಾಡಿದ್ರಲ್ಲಿ ಇಲ್ಲಿ ಇಷ್ಟು ಚೆನ್ನಾಗಿ ಬಂದಿದೆ. ಹ್ಞೂ.